ನಮ್ಮ ಗಣಿ ಬರ್ಡೇ. ಈಗ ನಾವು ಗಣಿಗೆ surprise ಕೊಡೋದಕ್ಕೆ ಹೋಗ್ತಾ ಇದೀವಿ. ಅದ್ ಏನ್ surprise ಅಂತ ಹೇಳಿ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಸ್ಟೇ ಟ್ಯೂನ್ಡ್.
ಒಳ್ಳೆ ಟೆಡಿ ಬೇರ್ನ ಕಳ್ಸಿದ್ದಾರೆ.
ಹಿಂದೆ ನೋಡಿ.
ಹೇ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಏನ್ ಮಾಡ್ತಿದೀವಿ ಅಂತ ನೋಡ್ತಾ ಇದ್ದೀರಾ? ನಮ್ ಗಣಿ ಬರ್ಡೇ, ಸೊ ಹಾಗಾಗಿ ಅವನಿಗೆ surprise ಕೊಡಬೇಕು ಅಂತ ಹೇಳಿ ಇದೆಲ್ಲ ಡೆಕೋರ್ ಮಾಡ್ತಾ ಇದೀವಿ. ಇವರು ಸಾನ್ವಿ ಇವೆಂಟ್ಸ್ ಅಂತ ಹೇಳಿ ಲಾಸ್ಟ್ ಇಯರ್ ಗಣಿ ಬರ್ಡೇನ, I mean ಗಣಿ ಬರ್ಡೇಗೆ ಇವರೇ ಅರೇಂಜ್ಮೆಂಟ್ಸ್ ಮಾಡಿದ್ರು. ಈ ವರ್ಷನೂ ಇವರೇ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಯಾವಾಗಲೂ ಮನೇಲಿ ಮಾಡ್ತಿದ್ವಿ, ಇಲ್ಲ ಎಲ್ಲೋ ಹೊರಗಡೆ ಜಾಗದಲ್ಲಿ ಅರೇಂಜ್ ಮಾಡಿಸ್ತಿದ್ವಿ. ಈ ಸಲ ಡಿಫ್ರೆಂಟ್ ಆಗಿರ್ಲಿ ಅಂತ ಹೇಳಿ ಕಾರಲ್ಲಿ ಟ್ರೈ ಮಾಡ್ತಾ ಇದೀವಿ. ಬರೀ ಇಷ್ಟು ಮಾತ್ರ ಅಲ್ಲ, ಇದ್ರ ಜೊತೆಗೆ ಇನ್ನೊಂದು surprise ಇದೆ.
ಇನ್ನ surprise ಇದೆ, ನೀವು ತಪ್ಪದೆ
ಆ surprise ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋನ ಒಂಚೂರು ಮಿಸ್ ಮಾಡದೆ ನೋಡಿ. ಈ ಕಡೆ
ಕೂರಿಸ್ತೀರ ಅವನ್ನ? ನಮಸ್ಕಾರ, ಮತ್ತೆ ಹೇಗಿದ್ದೀರಾ?
ಚೆನ್ನಾಗಿದೆ, ವೆರಿ ನೈಸ್. ಅರೇಂಜ್ಮೆಂಟ್ಸ್ ಎಲ್ಲ ಆಯ್ತು. ಈಗ ನಾವು ಗಣಿಗೆ surprise ಕೊಡೋದಕ್ಕೆ ಹೋಗ್ತಾ ಇದೀವಿ. ಬಟ್ ಅವನಿಗೆ ನಾನು ಏನು surprise ಕೊಡ್ತೀನಿ ಅನ್ನೋದೇ ಗೊತ್ತಿಲ್ಲ. ನನ್ನ ತಂಗಿ ಅವನ್ನ ಮೀಟ್ ಮಾಡಿದಾಳೆ, ಗಣಿ ಅವಳ ಜೊತೆ ಇದ್ದಾನೆ. ಸೊ ಈಗ ನಾವು ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಹೋಗೋಕ್ಕೂ ಮುಂಚೆ ಅಂದರೆ ದಾರಿಲೇ ಏನೋ ಒಂದು ಚೇಂಜಸ್ ಆಗುತ್ತೆ, ಇಲ್ಲ ಅಂತಂದರೆ ನಾವು ಅಲ್ಲಿಗೆ ಹೋದ್ಮೇಲೆ ಏನೋ ಒಂದು ಚೇಂಜಸ್ ಆಗುತ್ತೆ. ಅದು ಏನು ಚೇಂಜಸ್ ಆಗುತ್ತೆ, ಅದು ಏನು surprise ಅಂತ ಹೇಳಿ ನಿಮಗೆ ಗೊತ್ತಾಗಬೇಕು ಅಂದರೆ stay tuned. Finally location reach ಆದ್ವಿ. ಒಂದು surprise ಇದೆ ಅಂತ ಹೇಳಿದ್ನಲ್ಲ, ಅದೇನು ಅಂತ ತೋರಿಸ್ತೀನಿ ಬನ್ನಿ. ಓ, surprise ಅಂತ ಹೇಳಿದ್ನಲ್ಲ ನೋಡಿ, surprise ರೆಡಿಯಾಗಿ ನಿಂತಿದೆ. ಇದೆ surprise. ಅಯ್ಯೋ, ನೀವು ಚಪ್ಪಲಿ ನೋಡಿದ್ರೆ ಗೊತ್ತಾಗೋಗ್ಬಿಡು. ಕೊಡಿ,
ಮೇಡಮ್ ಬೇಕಾ ಇದೆಲ್ಲ?
ಏ ಕೊಡಿ ಸುಮ್ಮನೆ, ಬೇಡ ಬೇಡ, ನಾನೇ ಹಾಕೋಬೇಕು.
ಇರ್ಲಿ ಇರ್ಲಿ, ನಾನು ಹಾಕೊಂತೀನಿ ಬಿಡಿ ಮ್ಯಾಮ್.
ನೋಡಿ,
ನಾವು ಇದು ಮಾಡ್ತೀವಿ.
ಆ್ಯಕ್ಚುಲಿ ಇದನ್ನ ನಾನೇ ಹಾಕೊಂಡು ನನ್ನ ತಮ್ಮಂಗೆ surprise ಕೊಡಬೇಕು ಅಂತ, ಇಲ್ಲಾಂದ್ರೆ ಇವ್ರು ಹಾಕೋತಿದ್ರು, ಇಲ್ಲ ಇವ್ರ ಟೀಮ್ ಅವ್ರು ಯಾರಾದರೂ ಇದನ್ನ ಹಾಕೋತಿದ್ರು. ಬಟ್ ಹಂಗೆ ಮಾಡಕ್ ನಂಗೆ ಇಷ್ಟ ಇಲ್ಲ. ನನ್ನ ತಮ್ಮಂಗೆ ನಾನು surprise ಕೊಡ್ಬೇಕು. ನಾನು ಈ ಥರ ಇರೋದನ್ನ ನೋಡಿದ್ರೆ ಅವ್ನು ಹೆಂಗೆ ಅಂದರೆ ಅವ್ನು ಯಾವ ರೀತಿ ಅಂದ್ರೆ ಅವ್ನು ಹೆಂಗೆ ಎಕ್ಸೈಟ್ ಆಗ್ತಾನೆ ಅನ್ನೋದನ್ನ ನಾನು ನೋಡಬೇಕಾಗಿತ್ತು. ಸೊ ಹಾಗಾಗಿ ಇದನ್ನ ನಾನೇ ಹಾಕೋತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಬಟ್ ನೀವು ಯಾವುದಾದ್ರೂ ಇವೆಂಟ್ಸ್ನ ಬುಕ್ ಮಾಡಿದ್ರೆ ಅವರು ಈ ಥರ ಅಂದರೆ teddy ಬೇರು ಮತ್ತು Mickey mouse ಈ ಥರದ್ದೆಲ್ಲ ಹಾಕ್ ಯಾವುದು cartoon characters ಈ ಥರದ್ದನ್ನೆಲ್ಲ ಹಾಕೊಂಡು ಎಂಟರ್ಟೈನ್ ಮಾಡ್ತಾರೆ.
Teddy bear, Mickey Mouse, cartoon characters cartoon characters.
ಬರೀ ಮಕ್ಳಿಗೆ ಮಾತ್ರ ಅಲ್ಲ, ದೊಡ್ಡೋರ್ಗು ಅಷ್ಟೇ. ಸೊ ಹಾಗಾಗಿ ನೀವು ಸಾನ್ವಿ ಇವೆಂಟ್ಸ್ನ ಬುಕ್ ಮಾಡಿದ್ರೆ ಇದನ್ನ ಕೇಳೋದನ್ನ ಮಾತ್ರ ಮರಿಬೇಡಿ, ಸರಿನಾ?
Gani, advance many more happy returns of the day.
Thanks aunty.
ಹಾಂ, thank you bro.
ಏನ್ ಗಣಿ?
ಇವ್ರ ಫ್ರೆಂಡು
ಓ ಓ ಹಾಯ್ ಬ್ರೋ.
ನಮ್ಮ ಟೀಮ್ ಮೆಂಬರ್.
ನೋಡಿದ್ಯಾ?
ಓ ಓ ಸೂಪರ್.
ಇದೊಂಥರ ಜೋಕು ಚೆನ್ನಾಗಿದ್ಯಾ?
ಸೇಮ್ ನಾನು ಅದೇ, ಬಟ್ ಇದೊಂದು ತಲೆಗೊಂದು ಹಾಕೋ ಹುಟ್ಟಿದ್ರೆ ಸೇಮ್ ಆಗಿರೋದು ಬ್ರೋ. ನಂಗೆ ಡ್ಯಾನ್ಸ್ ಎಲ್ಲ ಬರಲ್ಲ, ಬಿಟ್ಕೊಡಿ ಪ್ಲೀಸ್, ನಂಗೆ ಬಿಟ್ಕೊಡಿ ಬ್ರೋ.
ಇರ್ಲಿ ಗಣಿ, ಇನ್ನು ಟೂ ಮಿನಿಟ್ಸ್ ಡ್ಯಾನ್ಸ್ ಮಾಡ್ಬೇಕು. ನಿನ್ ಬರ್ಡೇಗೆ ಇನ್ನೂ ಟೈಮ್ ಇದೆ.
ಹಾಂ ಹಾಂ
ಹಾ,
ಇನ್ನು ಅಕ್ಕ ಬರ್ಬೇಕಲ್ಲ ಗಣಿ, ಅಕ್ಕ ಬರ್ಬೇಕಲ್ಲ.
ಹಾಂ ಹ್ಞೂ ಅಕ್ಕನ ಕಾರ್ ಇಲ್ಲೇ ಇದೆ.
ಅವಳಿಗೆ ಇವಾಗ ಫೋನ್ ಬಂದು ಹೋಯ್ತಂತೆ.
ಅಲ್ಲ, ಬಂದ್ಲು, ರೆಡಿ ಮಾಡಿಸಿದ್ಲು.
ಹಾಂ
ಫೋನ್ ಬಂತು, ಬರ್ತೀನಿ ಅಂದ್ಬಿಟ್ಟು ಹೋದ್ಲು, ಇನ್ನೂ ಬಂದಿಲ್ಲ.
ಬನ್ನಿ ಬನ್ನಿ. ಅದು ದೊಡ್ಡಮ್ಮ ಇಸ್ಕೋ, ಅದು
ಬ್ರೋ,
ಟೈಮ್ ನೋಡ್ಕೋಬೇಕು.
ಲೆವೆನ್ ಫಿಫ್ಟಿ ನೈನ್.
ಒಳ್ಳೆ ಟೆಡಿ ಬೇರ್ನ ಕರ್ಸಿದ್ದಾರೆ, ವೆರಿ ಗುಡ್.
ಹಾಂ ಹ್ಞೂ ಹ್ಞೂ ಓಕೆ
ಡನ್. ಇಲ್ಲ, happy birthday,
hi, thank you sir. ಹಾಂ, thank you ಪಾ,
happy birthday.
thank you. ಹ್ಞೂ thanks, thank you sir. ಪಾ ಮಾಡ್ತೀನಿ ಒಂದು ನಿಮಿಷ,
ಮೇಡಮ್ ಕಡೆಯಿಂದ ಒಂದು surprise.
ಒಂದೇ ನಿಮಿಷ. Hello hello,
Happy birthday.
thank you. Tiger ಎಲ್ಲ ಒಳಗೆ ತೋರ್.
Sir, bro, ಹಿಂದೆ ನೋಡಿ.
ಹಾಂ, thank you sir.
ಚೆನ್ನಾಗಿತ್ತ?
ಹ್ಞೂ
ಚೆನ್ನಾಗಿತ್ತಾ?
ಹ್ಞೂ ಚೆನ್ನಾಗಿದೆ.
ಹ್ಯಾಪಿ ಬರ್ತ್ಡೇ.
ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಸಿಸ್, ನೀವು ಅಲ್ಲಿ ಒಳಗೆ ಎಲ್ಲ ಇರ್ತೀರ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಇಟ್ಕೊಂಡು
ಇಲ್ಲ, ಆಚೆ
ಕುಣದ್ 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 ಸಾಕಾಗೋಯ್ತು.
ಅದಕ್ಕೆ ತೆಗೆಸ್ಬಿಟ್ಟೆ,
ಬೇಬಿ
ನಾ
ಅದನ್ನ ಹೇಳ್ಕೊಂಡು ಕುಣಿತಿದ್ದ.
ಒಂದೇ ಸ್ಟೆಪ್ ನಾನು ಬ್ರೋ, ಬಿಟ್ಬಿಡಿ ಬ್ರೋ ಅಂತ ಇದ್ದೀನಿ.
ಬ್ರೋ.
ಏ ಬನ್ನಿ, ಎಲ್ಲಾರು ಬನ್ನಿ. Happy birthday, happy birthday, happy birthday Gani.
Happy birthday Gani.
Happy birthday.
Happy birthday.
Thank you sis.
ನಿನಗೆ ಇತ್ತಿನ್ನು, ನಿನಗೆ ಚಾಕ್ಲೇಟ್ ಇಷ್ಟ ಅಲ್ಲ,
ಹ್ಞೂ
ನೀನು ಇದನ್ನೇ ತಿನ್ಸಿ ಅವನಿಗೆ.
ಹುಷಾರು. Happy birthday.
Thank you.
Thank you Gani, thank you.
ನಾನು thanks, thank you so much.
Happy birthday Gani.
Thank you sis.
ಹೆಂಗಿತ್ತು surprise?
Aunty ಚಿಕ್ಕ ಪೀಸು
ಎಲ್ಲರೂ ನನಗಿದೆ ಕಣಮ್ಮ.
Baby shark baby shark baby shark.
aunty ಹೋಗಿ.
ಪರವಾಗಿಲ್ಲಪ್ಪ, ಗುಡ್ ಟೆಡಿ ಬೇರ್. ಇನ್ಮೇಲೆ ಟೆಡಿ ಬೇರು.
ಹ್ಞೂ ಕಟ್ ಮಾಡಿ.
ನನ್ಗೇನಾದ್ರೂ ಬೇಜಾರಾಯ್ತು ಅಂದ್ರೆ ನಿಂಗೆ ಹೇಳ್ತೀನಿ, ಈ ಡ್ರೆಸ್ ಹಾಕೊಂಡು ಒಂದ್ಸತಿ ಡ್ಯಾನ್ಸ್ ಮಾಡ್ಬೋದು.
ಹಿಂಗ್ ತಿರ್ಕೊಂಬಿಟ್ಟಲ್ಲೋ ಆ ವಿಡಿಯೋಗೆ.
ಹ್ಞೂ ಕಟ್ ಮಾಡಿ.
ವೇಸ್ಟ್ ಫೆಲೋಸ್ ಎಲ್ಲಿ ಇಬ್ರು ಬರ್ಲೇ ಇಲ್ಲ.
ಫೋನ್ ಮಾಡಿ ಮಾಡಿ. Make a wish, make a wish.
Make a wish make a wish and ಊದು Please. ನಿನ್ ಭಾಗ್ಯ ಮಾತ್ರ ಕೇಳ್ಕೊ.
ಎಲ್ರಿಗೂ ಒಳ್ಳೇದಾಗಲ್ಲ.
Gani, it's your birthday.
ಹ್ಞೂ ಬೇಡ
Happy birthday to you, happy birthday to you, happy
Day to you, happy birthday to you, happy
Happy birthday
birthday to you
birthday to
to dear Gani.
dear Gani, happy
Happy birthday
happy birthday
birthday to you.
to you.
May God bless you, may God
ಇಲ್ಲಿ ದಪ್ಪ ಆಗ್ಬೇಕು.
Bhargavi ತಿನ್ಸು.
bless you.
ಹ್ಞೂ ನೀವು Cream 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 ಇನ್ನೊಂಚೂರು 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 ಪ್ಲೀಸ್ ದಪ್ಪ ಆಗ್ತೀರಾ, ದಪ್ಪ ಆಗ್ತೀರಾ.
ಸಾಕಣೋ ಸಾಕಣೋ, ಬೇಡ ಕಣೋ, ಸಾಕು, ಪ್ಲೀಸ್ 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 please please.
ಹ್ಞೂ ಬೇಡ ಬೇಡ ಬೇಡ, ಜಿಮ್ ಜಿಮ್.
ಅಯ್ಯೋ ಬೇಡ, ಈಗಿರೋ ದಪ್ಪ ಸಾಕು.
ಹಾ ತಿನ್ಸು.
ಹ್ಞೂ
ನಾನ್ ತಿಂದೆ ತಾನೆ, ಅವ್ರಿಗೂ ತಿನ್ನಿಸ್ಬೇಕು ನೀನು.
ನನ್ ಕ್ರೀಮ್ ಬೇಡ.
ನನಗ್ ಮರಿ ಕೇಕು.
ಹಾಂ
ಇಲ್ಲಿ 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 ಸೈಡಲ್ಲಿದೆ, ಸೈಡಲ್ಲಿದೆ.
ಕೆಳಗೂ ಇದೆ.
ಏ ಫುಲ್ ತಿನ್ನಪ್ಪ ಅಲ್ಲಿ.
ಚೀಸ್ ಕೇಕ್ ಆ ಈಗ ಸೂಪರ್.
ಇಲ್ಲ ಇಲ್ಲ ಇಲ್ಲ, ಆಂಟಿಗ್ ಬರೀ ಬಿಸ್ಕೆಟ್ ಇಡ್ಗಣಿ. ಸರಿ ಬಿಸ್ಕೆಟ್ ಅಂತೀನಿ, ಏನದು ಬರೀ ಇದು ಮಾತ್ರ ಇಡು.
ಸಾರಿ ಹಾಂ ಸಾರಿ ಸಾರಿ ಆಂಟಿ, ಅದು ಇದು ಕೇಕ್ ಟಚ್ ಆಗ್ಬಿಡುತ್ತೆ. ಇಲ್ಲ ಇಲ್ಲ, ಇಲ್ಲಿ ನೈಸ್ ರೋಡಲ್ಲಿ ಅಕ್ಕ ಫುಲ್ ಟೆಡಿ ಬೇರ್ ಥರ ಎಲ್ಲ ಡ್ರೆಸ್ ಹಾಕೊಂಡು. ಹ್ಞೂ
ಆ ಶೆಕೆ ಶೆಕೆ. ಅಪ್ಪ.
ಫುಲ್ ಸೆಕೆ ಆಗ್ಬಿಟ್ಟಿದೆ ಅಕ್ಕಂಗೆ. ಹ್ಞೂ
ಅಯ್ಯೋ ಚಪ್ಪಲಿ ಬಿಚ್ಚು ಹಿಡ್ಕೊಳ್ಳೋ
ಆ
ಹ್ಞೂ ಹ್ಞೂ yes bro,
ಇದನ್ನ.
ಚಪ್ಪಲಿ ಸಮೇತ ಹಾಕೊಂಡಿದ್ಯಾ?
thank you bro.
ಅಲ್ಲ ಅಯ್ಯಮ್ಮ.
ಹ್ಞೂ ಹ್ಞೂ
ನಿಂಗೆ ಗೊತ್ತೇ ಆಗ್ಲಿಲ್ಲ.
ನಾನು ಇವ್ರು ಬಂದಿದ ತಕ್ಷಣ ಅಂದರೆ ಈಗ ನೀವು ಅಟ್ಲೀಸ್ಟ್ ನೀ ನೀವ್ ನೀವೇ ಇದ್ದಿದ್ರೆ ಪಕ್ಕ ಕಂಡಿಡ್ದು ಬಿಡ್ತಿದ್ದೆ.
ಅವಳು ಸೈಡಿಗೆ ಹೊಟ್ಟೋದ್ಲು, ಅದಕ್ಕೇನೆ ನಾನ್ ಅನ್ಕೊಂಡೆ ಸದ್ಯ ಸೈಡಿಗೆ ಹೋದ್ಲಲ್ಲಪ್ಪ.
ಆಮೇಲೆ ಇವ್ರು ಇಲ್ಲ ನಮ್ಮ ಟೀಮ್ ಮೆಂಬರ್ ಅಂದ್ರಲ್ಲ, ಅದಾದ್ಮೇಲೆ ಫಸ್ಟೇ ಕೈ ಇಟ್ಕೊಟ್ರಲ್ಲ, ಆ ಗ್ಲೌಸ್ ಎಲ್ಲ ರಫ್ ಇತ್ತಲ್ಲ, ಹುಡುಗ ಅನ್ಕೊಂಡು.
ಹ್ಮ್.
ಆಯ್ತು, ಬರ್ಡೇ ಸೆಲೆಬ್ರೇಷನ್ ಆಯ್ತು. ಸೊ ಈಗ ನಾವು ಎಲ್ಲ ಹೋಗೋದು ಅಂತ ಇನ್ನ ಗೊತ್ತಿಲ್ಲ, ಬಟ್ ಎಲ್ಲರೂ ಹೊರಗಡೆ ಹೋಗ್ತೀವಿ ಈಗ. ಹೊರಗಡೆ ಹೊರಗಡೆ ಹೋಗಿ ಆಮೇಲೆ ಮನೆಗೆ ಹೋಗ್ತೀವಿ.
ಅದಂತೂ ಕಣ್.
ಎಲ್ಲಿಗೆ ಹೋಗ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಹೋಗೋಣವಾ?
ಯಾ.
ಸರಿ ಸರಿ ಆಯ್ತು, ಈಗ ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ತೋರಿಸ್ತೀವಿ, ಬನ್ನಿ. ನಾವು ನ್ಯೂವಾ ಕೆಫೆಗೆ ಬಂದಿದ್ದೀವಿ. ಯಾಕೆ ಅಂತಂದರೆ ಇದು ಲೇಟ್ ನೈಟ್ ಆಗಿರೋದ್ರಿಂದ ಬೆಂಗಳೂರಲ್ಲಿ ಎಲ್ಲೂ ಓಪನ್ ಇರಲಿಲ್ಲ. ಸೊ ಹಾಗಾಗಿ ನಾವು ಇಷ್ಟು ದೂರ ಬರಲೇಬೇಕಾಯ್ತು. ನೋಡಿ, ಇಷ್ಟು ಜನ ಬಂದಿದ್ದೀವಿ. ಇದು ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಇನ್ನೇನು ಫನ್ ಇರಲ್ಲ. ದಾರಿಲಿ ಹೋಗ್ತಾ ನಾನು ಡ್ರೈವ್ ಮಾಡ್ತೀನಿ, ಇವರೆಲ್ಲ ಕುತ್ಕೊಂಡು ಹಾಡು ಹಾಕೊಂಡು ಮಜಾ ಮಾಡ್ತಾರೆ ಅಷ್ಟೇ. ಮನೆಗೆ ಹೋಗಿ ಮಲ್ಗೋದು. ಶಿವರಾತ್ರಿ ಆ್ಯಕ್ಚುಲಿ ನಾಳೆ ನಾವು ಜಾಗರಣೆ ಮಾಡಬೇಕಿತ್ತು, ಇವತ್ತೇ ಜಾಗರಣೆ ಮಾಡ್ತಾ ಇದ್ದೀವಿ. ಈ ಲಾಗ್ ಇಲ್ಲಿಗೆ ಮುಗೀತಾ ಇದೆ. ನನ್ನ ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Comment.
Comment ಮಾಡ್ತಾರವರು. <laughs> ಬಾಯ್.